ನಾನು ಆಮೇಲೆ ಬೇಕು ಇದೆಲ್ಲ ಹಾಕೊಳಕ್ಕಾಗಲ್ಲ. ನಾಗೇಂದ್ರ ಹೂವು ಇಟ್ಕೊಳ್ಳಿ ಇನ್ನೊಂದು ಸ್ವಲ್ಪ. ಒಂದ್ ಸೈಡ್ ಬನ್ನಿ ಸರ್.
ಕೊಟ್ರಪ್ಪ.
ಬನ್ನಿ.
ಲೇಡೀಸ್.
ಬನ್ನಿ.
ಸ್ವಲ್ಪ
ಜಾಸ್ತಿ.
ಮಾಡಂಗೆ ಮಾಡು.
ಅಜಾತ ಶತ್ರುವಾಗಿ ಕೊನೆ ದಿನಗಳಲ್ಲಿ ಸನ್ಮಾನ್ಯ ಮೋದಿಯವರ ನೇತೃತ್ವದ ಸರ್ಕಾರದ ಮೋದಿಯವರ ನಾಯಕತ್ವವನ್ನು ಮೆಚ್ಚಿ ಭಾರತೀಯ ಜನತಾ ಪಾರ್ಟಿಗೂ ಸಹ ಬಂದು ಸೇರ್ಪಡೆ ಮಾಡಿರ್ತಕ್ಕಂಥವ್ರು, ಈ ರಾಜ್ಯದಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಮೂಡಿಸಿದಂಥವ್ರು. ಇವತ್ತು ನಮ್ಮ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ, ಅದ್ಭುತವಾದಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕೆಲಸವನ್ನು ಮಾಡಿದಂಥವ್ರು, ಇನ್ನೂ ಅನೇಕ ಹುದ್ದೆಗಳನ್ನು ಅಲಂಕರಿಸಿರ್ತಕ್ಕಂಥವ್ರು, IT BTನಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದಂಥವ್ರು.
ಒಂದಿಬ್ರು ಕೂರ.
ವಿಶೇಷವಾಗಿ ಮೈಸೂರು ಬೆಂಗಳೂರು ರಾಷ್ಟ್ರ ಹೆದ್ದಾರಿಯನ್ನು 4 ಪಥದ ಹೆದ್ದಾರಿಯನ್ನು ನಮಗೆ ಮಾಡಿಕೊಟ್ಟಂಥವ್ರು. ಈ ರಾಜ್ಯದ ಪ್ರತಿಯೊಬ್ಬ ನಾಗರಿಕನೂ ಸಹ ಇವತ್ತು ಅತ್ಯಂತ ದುಃಖ ಭರಿತರಾಗಿದ್ದಾರೆ. ಇರುವಂಥ ಸನ್ಮಾನ್ಯ ಯಡಿಯೂರಪ್ಪನವರು, ಅದೇ ರೀತಿ ಬೇರೆ ಬೇರೆ ಎಲ್ಲ ಮುಖಂಡರುಗಳು ಸಹ ಹೋಗಿ ಅವರ ಅಂತಿಮ ದರ್ಶನವನ್ನು ಮಾಡಿದ್ದಾರೆ.
ಒಂದು ನಿಮಿಷಗಳ ಮೌನಾಚರಣೆಯನ್ನು ಮಾಡಬೇಕು.
ಎದ್ದು ನಿಂತ್ಕೊಳ್ಳೋದು.